ಏನಿಲ್ಲ, ನಾವು ಯಾಕೆ ಇಳಿದಿದ್ದಂದ್ರೆ ಪಾಪ ಮಳ್ಯಾಗ ಇಲ್ಲಿ ಒಂದು ನಾಯಿ ಮರಿ ತುಂಬ್ಕೊಂಡು ಕೂತತಿ, ಮಳ್ಯಾಗ ಅಂಜಾಗತತಿ. ನಾನು ಸ್ವಲ್ಪ ತಗೊಂಡೆ ಒಳಗೆ ಬಿಟ್ಟು ಬರೋದು ಅಂತ ಹೇಳಿ ಇಳಿದೀವಿ ಅಷ್ಟ. ಬೆಚ್ಚಿಗೆ ಬೊಕ್ಕೊಪ್ಪಿ ಸೂಪರ್. ಮಳ್ಯಾಗ ನೆನೆಯಾಕತ್ತೈತೆ ಅದು, ಅದಕ್ಕೆ ಇಲ್ಲಿ ಒಳಗೆ ಇಟ್ನಿ ತಂದೆ. ಯಾವ ಪ್ರಾಣಿಗಳು ಹಿಂಗೆ ಮಳ್ಯಾಗ ನೆನೆಯಾಕತ್ತು ಅಂದ್ರೆ ತೊಂದರೆ ಅನುಭವಿಸಾಕ್ತಿದಂದ್ರೆ help ಮಾಡೋದು ನಮ್ಮ ಉದ್ದೇಶ. ಅದಕ್ಕೆ ಇದನ್ನು ಮಾಡಿದ್ವಿ. ಬೆಚ್ಚಗೆ ಮುಖ. Tata tata, bye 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 bye, tata bye bye. ಗಾಡ್ಯಾಗ ಬಿಸ್ಕೆಟ್ ರೀ ಏನ್ರ ಐತೇನ್ರಿ? ಅಭಿಷೇಕ, ಗಾಡ್ಯಾಗ ಬಿಸ್ಕೆಟ್ ಅದ ಏನ್ರ ಐತೇನ? ಇಲ್ರಿ. ಹಾಂ, ಒಳಗೆ ಬಿಡು. ಇದಕ್ಕೆ ಹಾಕಕ್ಕೆ ಏನಿಲ್ಲ, ನಮ್ಮ ಕಡೆ ಚಾಕ್ಲೇಟ್ ಅದಾವು, ಚಾಕ್ಲೇಟ್ ಹಾಕಾಕತ್ತೀವಿ. Bye bye, see you, bye bye. ಬನ್ನಿ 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 ಬನ್ನಿ. ಅದು ಹೊರಗೆ ಬಂದು ಕೂತ್ರಿ, ಮತ್ತೆ ಒಳಗೆ ಬಿಟ್ರು. ಹಾಂ.